ಯಪ್ಪ, ಅವರು ಹಂಗ ತಿಳ್ಕೊಳಂಗಿಲ್ಲ.
ಮತ್ತೆ ತಿಳ್ಕೊತಾರವ?
ಸುಮ್ಮನೆ ನೀನು ಇಲ್ಲಿದ್ದ ಮಾತಾಡ್ಕೊಂತ ನಿಲ್ಲಬೇಡ, ಯಾಕಂದ್ರ ಅರ್ಥ ಅಪಾರ್ಥ ಮಾಡ್ಕೋತಾರ ಜನ. ಹಂಗೆಲ್ಲ ಒದರಕ್ ಹೋಗ್ಬಾರ್ದಪ್ಪ ನೀನು. ಯಪ್ಪ, ನಾನು ಇಲ್ಲಿ ಹಾಕಿಸ್ಕೊಳಕ ನಿಂತಿದ್ದೆ.
ಓ ಎಂತ ಲೈಟ್ ಬೆಳಕಿನಾಗ ಇಟ್ಟು ಸಾವಿರ ಮಂದ್ಯಾಗ ಏನ್ ಹಾಕಿಸ್ಕೊಳಕ ನಿಂತಿದ್ಯೋ ನಿಮ್ಮವನ್, ಏನ್ ಹಾಕಿಸ್ಕೊಳಕ ನಿಂತಿದೆ?
ರೀ ಯಜಮಾನ್ರ, ನಿಮ್ ಮಗಳು ಹರ್ತಾ ಹರದ್ ನಿಮ್ ಮಗಳದ ನಮ್ಮ ಊರ ಅಗಸಿ ಬಾಗಲಾಗಿತ್ರಿ. ಆಕಿಗೆ ನಾ ಹಾಕಾಕ ನಿತ್ತೇನ್ರಿ, ಹಾಕಾಕ ನಿತ್ತೇನ.
ಏ ಯಪ್ಪ, ನೀ ಏನಂತ ತಿಳ್ಕೊಂಡಿ? ನನ್ನ ಗಾಲಿಗೆ ಹವಾ ಹಾಕಿಸಾಕ್ ನಿಂತಿದ್ ನಾನು. ಯಪ್ಪ, ಇದು ಬಾಳ ಚಲೋ ಐತಿ ಪಂಪ್.
ಅಲ್ಲ ಅಲ್ಲ ನಿನ್ನವನ ನಿನ್ನೆ ಜುಜುಳಿ ಮಲುನ ತ್ಯಾಕ ಟೂಬ ಟಯರ ಅಡ್ಡು ಹೊಸ ಹಾಕಿನ ಅಂತ ಪಂಚರ್ ಆಗ್ಲಕ್ಕ ಎಲ್ಲಿ ಯಾಕೆ ಗಂಟೆಗೆ ಹರಿಯಾಡಕ್ ಹೋಗಿದ್ಯೋ ನಿಮ್ಮವನ್? ಯಾಕೆ ಗಂಟೆಗೆ ಹರಿಯಾಡಕ್ ಹೋಗಿದ್ದೆ? ಮನಿಗ್ ಬಾನಿ, ನಾಲ್ಕು ಗೊತ್ತಿದ್ರ ಬಾಯನ್ ಹಲ್ಲ ಮುದುರ್ತಾವ. ಯವ್ವ ಮಗಳ, ಏಸ್ ಬಿದ್ದಾವ ತೂತ?
ಯಪ್ಪ, ಅಲ್ಲ ನೀನು
ನಿಮ್ ಮಗಳಿಗೆ ತೂತ್ರ್ಯ, ನಿಮ್ ಮಗಳಿಗೆ ತೂತ್ರ್ಯ, ಹಿಂದೊಂದ ಮುಂದೆರಡ, ಹಿಂದೊಂದ ಮುಂದೆರಡ ತೂತ್ರಿ. ತೂಬಿಗೆ ತೂತ, ಟೂಬಿಗೆ ತೂತ, ತೂತ ತೂತ.
ಹಲೋ ಪೊಲೀಸಪ್ಪ, ಹಲೋ ಪೊಲೀಸಪ್ಪ, ಅಗಳ ಹಿಡ್ದ ಬಾಳೆ ಮಾತಾಡತ್ತಿದಿ. ಈ ಸೈಕಲ್ ಏನ ನಂದು ಏನ್ ನಿಂದು?
ನೋಡ್ರಿ ಯಜಮಾನ್ರ, ನೀವು ಕೇಳುದು ಬರಬರಿ ಐತ್ರಿ, ಬರಬರಿ ಐತಿ. ಸೈಕಲ್ ನಿಮ್ ಮಗಳದ ಐತ್ರಿ. ಆಕಿಂದ ಏನ್ ಪಂಚರ್ ಆಗೈತಿರ್ಲ, ನಮ್ಮ ಜುಜುಳಿ ಮಲ್ಲುನ ಅಂಗಡಿ ಹೋಗ್ಯಾರ್ರಿ. ಆ ಮಲ್ಲು ಏನ್ ಸಿರ್ಸಲ್ಕ್ ಹೋಗಿ ಬಂದಾನ್ರಿಲ್ಲ, ಅಂಗಳದಾಗ ಹೊರಸಲ ಹಾಕೊಂಡ್ ಮಕ್ಕೊಂಡವ ಏನ ಎದ್ದೇ ಇಲ್ರಿ. ನಮ್ಮ ಮಾಷಾಳ ತುಮ್ಮಕಕ್ಕನ ಅಂಗಡಿ ಹೋಗ್ಯಾರ್ರಿ, ಆ ದಂಡಿಗೆ ಐತ್ಲ ದಂಡಿಗೆ. ಅವೇನಂದಾನ, ನಾ ಏನ್ ಎರ್ಯಾಗ ಹೊಲ ಮಾಡ್ಕೊಂಡು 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 ನವಿ ಐವತ್ತನ ಮನಕ್ ಬೆಳಿಬೇಕಾದ್ರ ನಂದೆಲ್ಲ ತಡ್ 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 ಸೋರ್ ಹೋಗೈತಿ ಬ್ಯಾವ್ರಂದ. ಇಲ್ಲಿ ನಮ್ಮ ಜುಜುಳಿ ಶಿವನಂತೇಲಿ ಹೋಗ್ಯಾಳ ಶಿವನಂತೇಲಿ. ಅವೇನಂದಿ ಹುಡುಗಿನ ನೋಡಿ, ನಿಮ್ಮ ಮಗಳು ಅಷ್ಟ್ ಚಂದ ಐತ್ರಿ, ನಿಮ್ಮ ಹುಡುಗಿನ ನೋಡಿ ಏನಂದ್ರಿ, ನಿಮ್ಮಂತ ಎಳಿ ಹುಡುಗಿಗೆ ನನ್ನ ಪಂಪ್ಲೆ ನಾ ಒಮ್ಮಿ ಹಾಕಿಲ್ಲ ಹವಾ ಅಂದ್ರಿ. ಅದಕ್ಕೆ ನಾ ಈಕಿನ ಕರ್ಕೊಂಡ ಈಕಿನ ಕರ್ಕೊಂಡ ಈಕಿನ ತೂತಿಗೆ ನಾನು ತುದಿ ಹಚ್ಚಿ ಹೊಡ್ತಾ ಹೊಡದ್ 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 ಉಬ್ತಾ ಉಬ್ಸಿನ್ರಿ ಟೂಬ.
ಎಂತ ಆಡ್ಕೊಂಡ್ರದೀವ ಪೊಲೀಸ್ನಿ?
ಹೌದ್.
ಅಲ್ಲೋ ನಿನ್ನ ಅಂತ್ಯಾಕ ಪಂಪೆ ಇಲ್ಲ, ನನ್ನ ಮಗಳ ತೂತಿಗೆ ಹವಾ ಹೆಂಗ ಹಾಕದಿ? ಓ ಹವಾ ಹೆಂಗ ಹಾಕದಿ?
ಯಜಮಾನ್ರ, ನೀವು ಕೇಳು ಬರೋಬರಿ ಐತೆ. ಏ ವಿ ನೀವು ಒಂದ್ ಜರ ದಮ್ಮ, ನಿಮ್ಮ ಅಪ್ಪ ಬಂದ ನಾನು ಹೊಡೆದಿದ್ದಾನೆ ದಮ್ಮ, ಹಂಗ್ಯಾಕೆ ಅವಸರ ಮಾಡತ್ತಿ?
ತಡಿ ತಡಿ, ಅಲ್ಲ ನನಗೆ ಮಾತಾಡಕ ಬಿಡುವಲ್ಲ ನಮ್ಮ ಅಪ್ಪನ್ ಕೂಡ ನೀನು.
ಹಾ, ನೀವು ಕೇಳುದು ಬರೋಬರಿ ಐತ್ರಿ. ನಿಮ್ಮಂತ ಮಗಳಂತ ಎಳಿ ಮಾಲ್ ನನ್ನ ಪಂಪ್ ನೋಡ್ತಂದ್ರ ಆಟೋಮೆಟಿಕ್ ಹವಾ ಹಾಕಿ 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 ಮತ್ ಬಂದ್ ನಮ್ಮ ಅಂತೇಳಿ ಕೈಯಾಗೆ ಬರ್ತೈತ್ರಿ ಪಂಪ.
ಹೌದಪ್ಪ, ಅವ್ರು ನಿನಗ ಏನ್ ಹೇಳಿದ್ರಲ್ಲ ಎಲ್ಲ ಕರೆಕ್ಟ್ ಆಯ್ತು ನೋಡು. ಆದ್ರ ಯಪ್ಪ, ಇವ್ರ ಪಂಪ್ ಐತಿ, ಅವನವನ ಪಂಪ ಇಡೀ ಊರೆಲ್ಲ ಸುತ್ತ ಹಾದ್ ಬಂದ್ರು ಅಂತ ಪಂಪನ ಇಲ್ಲ ನೋಡಪ್ಪ.
ಅಂದ್ರ ಜಾಗ ನೋಡಿ ಸರಕ್ ಕರೆಕ್ಟ್ ತೂತಿಗೆ ತುದಿಟ್ಟೆ ಏರ್ಸ್ದಂಗ ಕಾಣ್ತಾನ ಹವಾ. ಅದಕ್ಕ ಎಟ್ಟು ಮಾತಾಡತ್ತಿ ನೀನು?
ಹೌದಯಪ್ಪ, ಅದಕ್ಕಾಗೇನೆ ನನಗೂ ಹೇಳಕತ್ತೀನಿ ಪಂಪ್ ಇಟ್ಟ ಮತ್ತೆ ನೋಡು ಯಪ್ಪ. ಈ ಪೊಲೀಸ್ ಅಪ್ಪ ಅದಾನಲ್ಲ, ಏ ಯಪ್ಪ, ಈ ಪೊಲೀಸ್ ಅಪ್ಪ ಅದಾನಲ್ಲ,
ಹೇಳುವ ಮಗಳ ಹೇಳು. ಹಾ ಅದಾನ, ಏಸ ಇದಾನ?
ಏನದು
ಮತ್ತೆ ಏದಾನ ಅಂದಿಲ್ಲವ?
ಏದಾನಂತ ಹೇಳಿಲ್ಲ.
ಐದಿಲ್ಲ ನೀನ ಐದು ಸಾವಿರದ ಹಾಕಿನ ಐದು ಸಾವಿರದ ಐದಿಲ್ಲ.
ಈ ಪೊಲೀಸ್ ಅಪ್ಪ ಅದಾನಲ್ಲ, ನನ್ನ ಲಗ್ನ ಮಾಡ್ಕೊಂತಾನಂತ ಯಪ್ಪ. ಡಿಡಿಕ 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 ಎಂದು ಹಾಡ್ಯಾನೆ ರಂಗ, ಎಂದು ಹಾಡ್ಯಾನೆ, ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.